ಸರ್, ಈಗ ನಾಳೆ ಬಿಜೆಪಿ ಅವರು ಮೈಸೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಇಲ್ಲಿ ಬಂದು, ರಾಜ್ಯಾಧ್ಯಕ್ಷರೇ ಬಂದು ಮೈಸೂರಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರೆ.
ಯಾವುದ್ರ ಮೇಲೆ ಮಾಡ್ತಾ ಇದ್ದಾರೆ?
ಮುಡಾ ಮುಡಾ ಹಗರಣದ ಬಗ್ಗೆ.
ಆ ಅದಕ್ಕೆ ತನಿಖೆ ಮಾಡಕ್ಕೆ ಹೇಳಿಲ್ವೋ ನಾವು? ಏನು ಬಿ ಜೆ ಪಿಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡಬೇಕಾಗ್ತದೆ. ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ.
ಯಾಕಂದ್ರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಮೈಸೂರು ಬಂದ್ ಮಾಡುವಂತ ಕೆಲಸ,
ಯಾರ ಅಧ್ಯಕ್ಷತೆಲ್ಲ ಮಾಡಲಿ, ನಡ್ಡಾ ಅಧ್ಯಕ್ಷತೆಯಲ್ಲೇ ಮಾಡಲಿ, ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ. ಅವರೊಬ್ಬರೇ ರಾಜಕೀಯವಾಗಿ ಮಾಡೋರು. We also know how to counter it politically.
But ನೀವು ಇಷ್ಟೆಲ್ಲ ಸ್ಪಷ್ಟೀಕರಣಗಳನ್ನ ಹೇಳ್ತಾ ಇದ್ರು ಕೂಡ ಅವ್ರು ಇನ್ನೂ ಕೂಡ ನಿಮ್ಮ ಮನೆಯ ವಿಚಾರದಲ್ಲೇ ಮಾತಾಡ್ತಾ ಇರುವಂಥದ್ದು, ಬೇರೆ ಯಾವ
ಪ್ರತಿಭಟನೆ ಮುಂದಾಗುತ್ತೆ
ಈಗ
ವಿಚಾರದಲ್ಲೂ
ಎಲ್ಲಿ ಇಲ್ಲೀಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ? ಹಾಂ, ಲೀಗಲ್ಲು ಇಲ್ಲೀಗಲ್ ಎರಡು ಥರ ಇರ್ತದಲ್ವಾ? ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ, ಅವ್ರು ಇಲ್ಲೀಗಲ್ ಆಗಿದೆ ಅಂತ ತೋರಿಸ್ಲಿ. ಎಲ್ಲಿ ನಿಮಗೆ ನಿಮ್ಮ ಪ್ರಕಾರ ಇಲ್ಲೀಗಲ್ ಆಗಿದೆಯಾ?
ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್ ಅಲ್ಲ, ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್
ಮತ್ತು ನಿಮ್ಮ ನೀನು ಇಲ್ಲೀಗಲ್ ಆಗಿದೆಯಾ?
ಸರ್. ಅವ್ರು ಹೇಳುವಂತದ್ದು ಕೃಷಿ ಭೂಮಿ ನಿಮಿಷ ಅದೇ ದಾಖಲಾತಿ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೃಷಿ ಭೂಮಿ ಕನ್ವರ್ಟ್ ಮಾಡಿಕೊಟ್ರು.
ಅಲ್ಲ, ಏ ಒಬ್ಬರು ಒಬ್ಬರು ಅವರು ಮಾತಾಡಲಿ. ಯಾರು?
ಮುಡ ಇದೇನು ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ಕೃಷಿ ಭೂಮಿಗೆ,
ಹೇಳು.
ಹಾಂ ಹಾಂ
ಕೃಷಿ ಭೂಮಿಯಿಂದ ನಿವೇಶನಕ್ಕೆ. ಎರಡ್ ಸಾವಿರದ ಹತ್ತರಲ್ಲಿ ಮತ್ತೆ ಯಾಕೆ ದಾನಪತ್ರದಲ್ಲಿ ಕೃಷಿ ಭೂಮಿ ಅಂತ ತೋರಿಸಿದ್ರು ದಾಖಲಾತಿಗಳಲ್ಲಿ ಅಂತ ಕೇಳ್ತಾರೆ.
ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ ಅಂತ.
ಎಲ್ಲಿದೆ ಕೃಷಿ ಭೂಮಿ? ಕೃಷಿ ಭೂಮಿಯಲ್ಲಿ ಅದು ಬೇರೆ ಭೂಮಿನ?
ಅಲ್ಲ, ಕನ್ವರ್ಟ್ ಆಗಿತ್ತಂತೆ ಅಂತ ಅವ್ರು ಹೇಳೋ ದಾಖಲೆಗಳೆಲ್ಲ.
ಏ ಕನ್ವರ್ಟ್ ಆದರೂ ಕೃಷಿ ಭೂಮಿನೇ ಅಲ್ವಾ?
ಅಲ್ಲ, ನಿವೇಶನಗಳು ಮಾಡ್ಲಿಕ್ಕೆ ಕನ್ವರ್ಷನ್ ಆಗಿದೆ ಅಂತ.
ಕೇ ಕೇಳಪ್ಪ, ಇಲ್ಲಿ ನಿವೇಶನ ಮಾಡಿದ ಮೇಲೆ ಅದು ಸ ನೀವೇ ಇದಾಗೋದು. ನಿವೇಶನ ಮಾಡೋಕ್ಕೂ ಮುಂಚೆ ಇಷ್ಟೇ ಕೃಷಿ, it's a agriculture land only.
Convert ಆದ್ರೂ ಕೂಡ
Convert convert ಆಗೋದು ಎರಡು ಸಾವಿರದ ಐದರಲ್ಲಿ,
ಐದರಲ್ಲಿ
ಹಾ ಹೌದು, ಜಿಲ್ಲಾಧಿಕಾರಿಗಳು ಮಾಡಿ ಕೊಟ್ಟಿದ್ದಾರೆ ಅಂತ.
ಗೊತ್ತಾಯ್ತಾ?
ಹಾ,
ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ, ನಮಗೇನು ಸಂಬಂಧ ಇಲ್ಲ, ಗೊತ್ತಾಯ್ತಾ? ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಇಲ್ಲ ಅಷ್ಟೇ. ಅವರು ಇದು ಮಾಡಿಕೊಟ್ರೆ ನಾವಲ್ಲ, ಕಾನೂನು ಪ್ರಕಾರವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನು ಎರಡು ಸಾವಿರದ ಹತ್ತರಲ್ಲಿ ದಾನಪತ್ರ ಕೊಟ್ಟಿದ್ದಾರೆ.
ಹತ್ತರಲ್ಲಿ
Where is the illegality? Where is the illegality?
ಅವ್ರ ಅಂಶ ಸರ್, ದಾನಪತ್ರ ಕೊಡುವಾಗ ಕೃಷಿ
ಅದೇ ಈಗ ಕೆಲವರು
ಕನ್ವರ್ಷನ್ ತೋರಿಸಿಲ್ಲ ಅಂತ, ಕೃಷಿ ಭೂಮಿ ಅಂತ ದಾನಪತ್ರ ಕೊಟ್ಟಿದ್ದಾರೆ ಅಂತ.
ಭೂಮಿ ಅಂತ ಹೇಳಿ ದಾನಪತ್ರ ಕೊಟ್ಟಿದ್ದಾರೆ ಅಂತ, ವ್ಯವಸಾಯದ ಭೂಮಿ ಅಂತ
ಆಯಿತು, ಅಸ್ಯೂಮಿಂಗ್ ಫಾರ್ the arguments ಕೃಷಿ ಭೂಮಿ ಅಂತಲೇ ಇಡು ಅಂತ ಇಟ್ಕೊಳ್ಳೋಣ. What is wrong? Is it a great offence?
Developed area ಅಲ್ವಾ sir?
It is a grey is it a great offence?
developed area ಅಂತ ಕೃಷಿ ಭೂಮಿಯನ್ನು ಕೈ ಬಿಟ್ಟಿದ್ದಾರೆ ಅಂತ
Develop ಆಗಿರಲಿಲ್ರಿ ಆಗ.
ಎಲ್ ಎನ್ ಟಿ ಅವ್ರು ಮಾಡಿದಾರೆ ಅಂತ ಹೇಳಿದಾರೆ ಸರ್.
ಏ ಕೇಳಪ್ಪ ಇಲ್ಲಿ.
ಸರ್, ಎಲ್ ಎನ್ ಟಿ ಅವ್ರು ಮಾಡಿದಾರಂತೆ, ಅವರು ದಾಖಲೆ ಕೊಟ್ಟಿದ್ದಾರೆ.
ಇಲ್ಲ ಕೇಳಿಲ್ಲಿ, ಏ ಕೇಳ್ರಿ ಇಲ್ಲಿ, ನಾವು ಹೇಳೋ ಗಂಟೆ ಕೇಳಕ್ಕೆ ಹೋಗೋದೇ ಇಲ್ಲ ನೀವು.
ಎಲ್ ಎನ್ ಟಿ ಅವರು ನಾವೇ ಮಾಡ್ದು ಅಂತ.
ಹೇಳಿ ಸರ್.
ಇದು ಎರಡು ಸಾವಿರದ ಹತ್ತರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರೆಗೆ ಹಂಗೆ ಇತ್ತು ಲ್ಯಾಂಡು. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಆದಮೇಲೆ ಬಹುಶಃ ಹನ್ನೆರಡರ ಹದಿಮೂರು ಎಷ್ಟು ಹದಿನಾಲ್ಕರಲ್ಲಿ ಇವ್ರು ಏನು ಮಾಡಿದ್ದಾರೆ, ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದರೂ ಕೂಡ
ಹದಿನಾಲ್ಕು ಹದಿನಾಲ್ಕು ಇಲ್ಲಿಗಲ್
ಅವ್ರ ಜಮೀನು ಅಲ್ಲದೆ, mudacase ಸೇರಿದಿರೋ ಜಮೀನು ಅಲ್ಲದೆ ಹೋದ್ರು ಕೂಡ ಅದನ್ನು ಫಾರ್ಮಿ ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಮಾಡಬೇಕು? ಸುಮ್ಮನೆ ಬಿಟ್ಬಿಡ್ಬೇಕಾ? ನೀವೇ ಹೇಳಿ.